ಶಿರೂರು ಗ್ರಾಮದಲ್ಲಿ ಹುಲಿ ಅಜ್ಜನವರ ಜಾತ್ರಾ ಮಹೋತ್ಸವ ಹಾಗೂ ತೆಪ್ಪೋತ್ಸವ. ಉಪ್ಪಾರ ಪತ್ರಿಕೆ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನವಲಗುಂದ ತಾಲೂಕು ಶಿರೂರು ಗ್ರಾಮದಲ್ಲಿ ಹುಲಿ ಅಜ್ಜನವರ ತೆಪ್ಪದ ಮಹೋತ್ಸವ ಹಾಗೂ ಜಾತ್ರೆ ಅತಿ ವಿಜೃಂಭಣೆಯಿಂದ ನೆರವೇರಿತು. ಸುತ್ತಮುತ್ತಲು ಗ್ರಾಮದ ಜನರು, ಧಾರ್ಮಿಕ ಮತ್ತು ರಾಜಕೀಯ ಮುಖಂಡರುಗಳು, ಗಣ್ಯ ವ್ಯಕ್ತಿಗಳು, ವಿವಿಧ ಮಠಾಧೀಶರು ಆಗಮಿಸಿದ್ದರು. ಪಳಾರೇಶ್ವರ ಸ್ವಾಮೀಜಿಯವರಿಂದ ಗದ್ದಿಗೆಗೆ ಅಭಿಷೇಕ ಮಾಡುವ ಮೂಲಕ ವಿವಿಧ ಕಾರ್ಯಕ್ರಮಗಳು ಪ್ರಾರಂಭವಾದವು. ಹುಲಿಯ ಉಮೇ ಉಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಇನಾಮಹೊಂಗಲದ ವಿರಕ್ತ ಮಠದ ಸಿದ್ಧಲಿಂಗ ಸ್ವಾಮಿಗಳು, ಗರಗದ ಮಡಿವಾಳೇಶ್ವರ ಮಠದ ಶ್ರೀ ಆತ್ಮಾನಂದ ಸ್ವಾಮಿಗಳು, ಶಿರಕೋಳದ ಶ್ರೀ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಬೈಲಹೊಂಗಲದ ಶಿವಾನಂದ ಮಠದ ಮಹಾದೇವ ಸರಸ್ವತಿ ಸ್ವಾಮಿಗಳು ಸಾನ್ನಿಧ್ಯದಲ್ಲಿ ಸಂಜೆ ಹುಲಿ ಅಜ್ಜನವರ ತೆಪ್ಪೋತ್ಸವ ಕಾರ್ಯಕ್ರಮ ಅತಿ ವಿಜೃಂಭಣೆ ನಡೆಯಿತು. ಸಮಾರಂಭದಲ್ಲಿ ಸುತ್ತಮುತ್ತಲು ಗ್ರಾಮಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ಮಲಪ್ರಭಾ ಬಲದಂಡೆ ಕಾಲುವೆಯಲ್ಲಿ ಗಂಗಾ ಸ್ನಾನ ಮಾಡಿ ಪುನೀತರಾದರು. ಜಾತ್ರೆಯಲ್ಲಿ ಆಗಮಿಸಿದ ಭಕ್ತರಿಗೆ ಪ್ರವಾಸ ಪ್ರಸಾದದ ವ್ಯವಸ್ಥೆಯನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಲಾಗಿತ್ತು. ಅಲ್ಲದೆ ಜಾತ್ರೆಯಲ್ಲಿ ವ್ಯವಸಾಯಕ್ಕೆ ಬೇಕಾಗುವ ಸಲಕರಣೆಗಳ ಖರೀದಿ ತುಂಬ ಜೋರಾಗಿತ್ತು. ಜಾತ್ರೆಗೆ ಆಗಮಿಸಿದ ಭಕ್ತರು ಜಯಘೋಷಗಳನ್ನು ಹಾಕುತ್ತಾ ಸಂಭ್ರಮಿಸಿ ಗುರುವಿನ ಕೃಪೆಗೆ ಪಾತ್ರರಾದರು. ಈ ಉತ್ಸವದ ಉಸ್ತುವಾರಿಯನ್ನು ವಹಿಸಿದಂಥ ಕಲ್ಲನಗೌಡ ದೇಸಾಯಿ, ದ್ಯಾಮನಗೌಡ ಪಾಟೀಲ್, ಚನ್ನಬಸಪ್ಪ ಕಂಬಾರ್, ಹನುಮಂತಗೌಡ ದೇಸಾಯಿ, ಮಲ್ಲಿಕಾರ್ಜುನಗೌಡ ಪಾಟೀಲ್ ಮುಂತಾದವರು ಅತಿ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ನೋಡಿಕೊಂಡರು.
ಬಾಲ್ಯಲೀಲಾ ಹುಲಿ ಸಂಗಮೇಶ್ವರ ಈ ಜಾತ್ರಾ ಮಹೋತ್ಸವ ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂತ ಪ್ರಾರಂಭ ಆಗಿ ನಮ್ಮ ಹಿರಿಯರಾಗಿರ್ತಕ್ಕಂಥ, ಈಗ ನಮ್ಮ ಜೊತೆ ಹಂಚ್ಕೊಳ್ತಕ್ಕಂಥ ಕಲ್ಲಂಗೌಡ ರುದ್ರಗೌಡ ದೇಸಾಯಿ ಅವರು, ಮುಂದೆ ದಿವಂಗತರಾಗಿರ್ತಕ್ಕಂಥ ನಿಂಗಪ್ಪ ಗುಳಪ್ಪ ಸಂಕದವರು, ಇನ್ನೊಬ್ಬರು ಬಹಳ ಯಜಮಾನರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಗುತ್ಯಪ್ಪಣ್ಣ ತೆಂಬದವರು, ಏನು ಹಿರಿಯರಾಗಿ ಅವತ್ತು ಇದನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಈ ಜಗದಕ್ಕಿಂತ ಮೊದಲ ಈಗೇನು ಇಲ್ಲಿ ಬಸ್ ಸ್ಟ್ಯಾಂಡಿನ ಹಿಂದ್ಗಡೆ ಅಲ್ಲಿ ಒಂದು ಈಶ್ವರಲಿಂಗವನ್ನ ಅಲ್ಲಿ ಇಟ್ಟು, ಅದರ ಜೊತೆಗೆ ಇಲ್ಲಿ ತಳಗ ಕೊಪ್ಪರಿಗೆ ಒಳಗೆ ಮಾಡಿ ಫೋಟೋ ಇಟ್ಟು ಪ್ರಥಮ ಕಾರ್ಯಕ್ರಮ ಮಾಡಿರ್ತಕ್ಕಂಥ ಹಿರಿಯ.
ಒಂದ್ ಐವತ್ತು ವರ್ಷ ಆತ್ ನೋಡ್ರಿಪ್ಪ ನಾವು ಜಾತ್ರೆ ಮಾಡಕತ್ತಿ.
ಐವತ್ತು ವರ್ಷದ ಒಳಗೆ ಏನಿಲ್ಲ, ಅದಕ್ಕಿಂತ ಮೊದಲಿನಿಂದ ಚಾಲು ಆಯ್ತು. ಮೊದಲ ಬರೀ ನೀರಿಂದ ಕೊಪ್ಪರಿಗೆ ನೀರು ಹಾಕಿ ಮಾಡಿದೆವು. ಆನಂತರ ಮಲಪ್ರಭ ಕಾಲುವೆ ಎಪ್ಪತ್ತಾರನೇ ಇಸ್ವಿಯಾಗ ಕಾಲುವೆ ಬಂತು. ಅವಾಗ ತೇರು ಬಾಳಿ ಜಿಂಡಕ್ಕೆ ಮಾಡಿ ತೇರಿಟ್ಟು ಫೋಟೋ ಅಜ್ಜಾನ ಕುಂಡ್ರಿಸ್ತಿದ್ದೆವು. ಅತ್ಲಾಗಿಂದ ಅವರು ಮೂರ್ನಾಲ್ಕು ವರ್ಷ ಕುಂತ ಮೇಲೆ ಅವರು ಇಲ್ಲ ಅಜ್ಜಾರ್ ಫೋಟೋ ಇಟ್ಟು ಎಳೀರಿ ಅಂದ್ರು. ಆನಂತರ ಅಜ್ಜಾರ್ ಫೋಟೋ ಇಟ್ಟು ಎಳ್ಯಾಕತ್ತೀವಿ.
ಎಂಬತ್ತನೇ ಇಸ್ವಿಯಿಂದ ಪ್ರಾರಂಭ ಆಗಿ ಇದನ್ನು ಆ, ಪೂರ್ವದಿಂದ ಅಲ್ಲಿಂದ ಹಿರಿಯರ ಸಮ್ಮುಖದಲ್ಲಿ ಒಂದು ನಿಯೋಜಿತವಾದಂಥ ಒಂದು ಬೆಳವಣಿಗೆಯನ್ನ ಎ- ಎಷ್ಟೇ ತೊಂದರೆಗಳನ್ನು ಬಂದರೂ ಕೂಡ ಆ, ಈ ಜಾತ್ರೆಯನ್ನು ಆ, ನಿಲ್ಲಿಸಲಾರದೆ ಒಂದು ಚಲಾವಣೆ ಒಳಗೆ ಇದನ್ನು ಮುಂದುವರಿಸಿಕೊಂಡು ಆ, ಈ ಎರಡ್ ಸಾವಿರದ ಇಪ್ಪತ್ತನೇ ಇಪ್ಪತ್ತಾರನೇ ಇಸ್ವಿವರೆಗೂ ಕೂಡ ಒಂದು ಅದ್ಭುತವಾದಂಥ ಒಂದು ಆ ಗುರುವಿನ ಆಶೀರ್ವಾದದಿಂದ ವರ್ಷ ವರ್ಷ ಹೆಚ್ಚಾಗಿ ಆ, ಈ ಜಾತ್ರೆಯ ಆ, ಅಜ್ಜನ ಆಶೀರ್ವಾದದಿಂದ ದೊಡ್ಡ ಒಂದು ಬೆಳವಣಿಗೆಯನ್ನು ಕಂಡೈತಿ. ಮತ್ತೆ.
ಹೂಲಿಯ ಬಾಲಲೀಲಾ ಸಂಗಮೇಶ್ವರ ಅಜ್ಜನವರ ತೆಪ್ಪೋತ್ಸವದ ಜಾತ್ರಾ ಮಹೋತ್ಸವ ಬಹಳ ವೈಭವದಿಂದ ಅದ್ಧೂರಿಯಾಗಿ ಇಲ್ಲಿ ನಡೀತಾ ಇದೆ. ಈ ಒಂದು ಜಾತ್ರಾ ಮಹೋತ್ಸವಕ್ಕ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿ ಜನ ಹೆಚ್ಚಿನ ಪ್ರಮಾಣದಲ್ಲಿ ಸೇರಿ ಗುರುಗಳ ಒಂದು ದರ್ಶನ ಆಶೀರ್ವಾದ ಪಡಿತಕ್ಕಂಥದ್ದು ಒಂದು ಪರಂಪರೆ. ಸಂಕ್ರಾಂತಿಯ ಈ ಶುಭ ಸಂದರ್ಭದಲ್ಲಿ ಅದು ಉತ್ತರಾಯಣದ ಪುಣ್ಯ ಪರ್ವದಲ್ಲಿ ನಡೀತಕ್ಕಂಥ ಜಾತ್ರೆಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಮಹತ್ವ. ಸುಮಾರು.
ಎಷ್ಟೋ ದುರ್ಘಟನೆ ಆದರೂ ಕೂಡ ಆ ಹುಲಿ ಅಜ್ಜನ ಆಶೀರ್ವಾದದಿಂದ ಯಾವ ಅಂಥ ದುರ್ಘಟನೆ ಅನ್ನುವಂಥದ್ದು ಆಗೋದಿಲ್ಲ. ಎಲ್ಲವೂ ಕೂಡ ಶಾಂತ ರೀತಿಯಿಂದ ಸಮಾಧಾನದಿಂದ ಈ ಕಾರ್ಯಕ್ರಮ ಅನ್ನುವಂಥದ್ದು ಜಯಕಾಲದಲ್ಲಿ ಕೂಡ ಆ ಹುಲಿ ಅಜ್ಜನ ಆಶೀರ್ವಾದ ಅನ್ನುವಂಥದ್ದು ಶಿರೂರು ಗ್ರಾಮ ಅಷ್ಟೇ ಅಲ್ಲ, ಆಜುಬಾಜು ಎಲ್ಲ ಗ್ರಾಮಕ್ಕೂ ಕೂಡ ಆಶೀರ್ವಾದ ಅನ್ನುವಂಥದ್ದು ಮಾಡಿ ಅವ್ರಿಗೆ.
ಧಾರ್ಮಿಕ ದೃಷ್ಟಿಯಿಂದ, ಭಕ್ತಿ ದೃಷ್ಟಿಯಿಂದ, ರಾಜಕೀಯ ಹಾಗೂ ವಿದ್ಯೆ ಮತ್ತು ಇತರೆ ಸಾಧನೆಗಳ ದೃಷ್ಟಿಯಿಂದಲೂ ಸಹಿತ ಬಹಳಷ್ಟು ಮುಂಚೂಣಿಯಲ್ಲಿ ನಾವು ಈ ಸಿರಿಯೂರನ್ನ ನೋಡ್ತಾ ಇದ್ದೇವೆ. ಗ್ರಾಮ ಚಿಕ್ಕದಾದರೂ ಸಹಿತ ಗ್ರಾಮದ ಸಾಧನೆ, ಗ್ರಾಮದ ಕೊಡುಗೆ ಬಹಳಷ್ಟು ದೊಡ್ಡದಾಗಿರ್ತಕ್ಕಂಥದ್ದು. ಇಲ್ಲಿ ಪದೇ ಪದೇ ಆ ಗುರು ಬಾಲಲೀಲ ಸಂಗಮೇಶ್ವರ ಮಹಾಸ್ವಾಮಿಗಳು ಪಾದವನ್ನಿಟ್ಟು ಈ ಕ್ಷೇತ್ರವನ್ನ ಪವಿತ್ರವನ್ನಾಗಿ ಮಾಡಿದ್ದಾರೆ, ಈ ಜಲವನ್ನ ತೀರ್ಥವನ್ನಾಗಿ ಮಾಡಿದ್ದಾರೆ. ಅಂಥ ಪೂಜ್ಯರ ಸವಿ ನೆನಹಿನಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ತೆಪ್ಪೋತ್ಸವದಂಥ ಪವಿತ್ರವಾದ ಕಾರ್ಯಕ್ರಮ ಇಲ್ಲಿ ನಡ್ಕೊಂಡು ಬಂದಿರತಕ್ಕಂಥದ್ದು.
ಯಾಕ್ರಿ ವಿಡಿಯೋ ಮಾಡಕತ್ತಿರಲ್ಲ?
ಏನಿಲ್ಲ, ಗ್ಯಾಮ್ಲಿಂಗ್.
ತಾಯಂದಿರು ಎಲ್ಲರೂ ಪಾಟುನ್ಗಿ ಮೇಲೆ ಸ್ನಾನಾದಿಗಳನ್ನ ಮಾಡಿ ಶ್ರೀ ಗುರುವಿನ
ಮಾಡಿ ಶಾಲೆ ಕಲಿಸಿದಳು ಜಾಣನಾಗಲೆಂತ, ಚಿನ್ನದಂತ ಒಂದು ಹೆಣ್ಣು ನೋಡಿದಳು ನಿನ್ನ ಮದುವೆಗಂತ. ಕೂಲಿ ನಾಲಿ ಮಾಡಿ ಶಾಲೆ ಕಲಿಸಿದಳು ಜಾಣನಾಗಲಂತ, ಚಿನ್ನದಂತ ಒಂದು ಹೆಣ್ಣು ನೋಡಿ.
ಕೊಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡಿಕೊಂಡು ಒಂದು ಕೋಟಿ ರೂಪಾಯಿ ವಿನಿಯೋಗ ಮಾಡ್ಯಾರ. ಇನ್ನೂ ಕೂಡ ಹಸಿರಾಗೈತಿ ಆ
ಇಪ್ಪತ್ತೊಂದನೇ ಶತಮಾನದಾಗ ನಮ್ಮ ಬಾಲಲೀಲ ಸಂಗಮನಾಥ ಗುರುಗಳು ಅವ್ರ ಗುಡಿಯನ್ನು ಕಟ್ಟಿ ಅಗದಿ ವಿಜೃಂಭಣೆಯಿಂದ ಉದ್ಘಾಟನೆಗೊಳ್ತಾ ಇದೆ. ಈ ಪರಂಪರೆ, ಈ ಸಂಪ್ರದಾಯ ಸದಾ ಮುಂದುವರಿಬೇಕಾಗಿತ್ತು ಅಂದ್ರೆ ಈ ಶಿರೂರದವರು ನಿರ್ವ್ಯಸನಿಗಳಾಗಿರ್ಬೇಕು. ಪೂಜಾ ಪ್ರಾರ್ಥನಾ ಪ್ರತಿ ಒಂದು ಮನೆಯಲ್ಲಿ ನಡಿಬೇಕು. ಯಾಕೆ ಅಂದ್ರೆ ನಮ್ಮ.
ಶಿವನೇ ಬಸವ
ಶಿವನೇ ಬಸವ, ಶಿವನೇ ಬಸವ, ಶಿವನೇ ಬಸವ, ಶಿವನೇ ಬಸವ, ಜೈ ಜೈ ಗುರುವೇ, ಜೈ ಜೈ ಗುರುವೇ, ಜೈ ಜೈ ಗುರುವೇ, ಜೈ ಜೈ ಗುರುವೇ. ಶಿವ ಸಾಂಬ ಶಿವ, ಸಾಂಬ ಶಿವ, ಜೈ ಸಿದ್ದೇಶ, ಜೈ ಸಿದ್ದೇಶ, ಜೈ ಸಿದ್ದೇಶ, ಜೈ ಸಿದ್ದೇಶ, ಜೈ ಸಿದ್ದೇಶ, ಶ್ರೀ ಗುರು ಬಾಲಲೀಲಾ ಸಂಗಮೇಶ್ವರ.